Hello, ನಮಸ್ಕಾರ ವೀಕ್ಷಕರೇ. ಇವತ್ತಿನ ಸ್ಪೆಷಲ್ ಬಾಳೆಕಾಯಿ ಬಜ್ಜಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬಾಳೆಕಾಯಿ, ಎರಡು ಕಪ್ ಹಸಿ ಕಡಲೆ ಹಿಟ್ಟು, ಒಂದು ಚಮಚ ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಅಡಿಗೆ ಸೋಡಾ. ಇಷ್ಟು ಇದನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು. ಒಂದು ಬೌಲಿಗೆ ನಾವು ತೆಗೆದಿಟ್ಟುಕೊಂಡಿರೋ ಎರಡು ಕಪ್ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ನಂತರ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ ಮತ್ತು ಅಜ್ವಾನದ ಕಾಳನ್ನು ಹಾಕಬೇಕು. ನಾವೀಗ ಹಾಕಿಕೊಂಡಿರೋ ಎಲ್ಲ ಐಟಮ್ಸ್ಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರಿಗೆ ಜಾಸ್ತಿ ಖಾರ ಬೇಕೋ ಅವರು ಇನ್ನೂ ಸ್ವಲ್ಪ ಬೇಕಾದರೆ ನೀವು ಖಾರ ಪುಡಿ ಹಾಕ್ಕೋಬೋದು. ಈಗ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಯಾವ ಹದಕ್ಕೆ ಇರಬೇಕಪ್ಪ ಅಂದರೆ, ನಾವು ಮಾಮೂಲಿ ಬಜ್ಜಿ ಮಿರ್ಚಿ ಮಾಡೋ ಹದ ಯಾವ ಥರ ಕಲಿಸ್ಕೊಂಡಿರ್ತೀವೋ ಆ ಹದದಲ್ಲಿನೇ ಇದನ್ನು ಕಲಿಸ್ಕೋಬೇಕು. ನಾವು ಸಾಮಾನ್ಯವಾಗಿ ಮಿರ್ಚಿ ಬಜ್ಜಿ ತಿಂದಿರ್ತೀವಿ, ಆದರೆ ಬಾಳೆಕಾಯಿ ಬಜ್ಜಿನ ಸ್ಪೆಷಲ್ಲಾಗಿ ನಾವು ಇದನ್ನ ಮಾಡ್ಕೊಂಡು ತಿನ್ಬೋದು. ಇವಾಗ ಒಂದು ಬಾಳೆಕಾಯಿಯ ಆ ಕಡೆ ಈ ಕಡೆ ತುದಿನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ಲೈಸರ್ ಒಳಗಡೆ ನೀಟಾಗಿ ಉದ್ದುದ್ದಕ್ಕೆ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಬಾಳೆಕಾಯಿ ಆದಷ್ಟು ಕಾಯಿ ಇದ್ದರೆ ತುಂಬ ಒಳ್ಳೆಯದು, ಯಾಕಂದರೆ ಹಣ್ಣು ಥರ ಇದ್ದರೆ ನೀಟಾಗಿ ಸ್ಲೈಸ್ ಆಗಲ್ಲ. ಅದಕ್ಕೆ ಕಾಯಿ ಇರೋದನ್ನೇ ತಗೊಳ್ಳಿ. ಈ ಥರ ಸ್ಲೈಸ್ ಆಗಿರ್ತವೆ. ನಾವಿದನ್ನು ಒಂದೊಂದೇ ಬಿಡಿ ಬಿಡಿಯಾಗಿ ಇಟ್ಕೋಬೇಕು. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಈಗ ಕಲ್ಸ್ಕೊಂಡು ಇಟ್ಕೊಂಡಿರೋ ಹಿಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆಕಾಯಿನ ಆ ಕಡೆ ಈ ಕಡೆ ನೀಟಾಗಿ ಹಿಟ್ಟಲ್ಲಿ ಅದ್ದಿ ಕಾದಿರೋ ಎಣ್ಣೆಗೆ ಒಂದೊಂದಾಗಿಯೇ ಬಿಡೋಣ.
ಹಿಂಗೆ ಹಿಂಗೆ ಹಿಂಗೆ.
ಈ ಥರ ಒಂದೊಂದನ್ನೇ ಬಿಟ್ಟಾದಮೇಲೆ ನೀಟಾಗಿ ಒಂದಕ್ಕೊಂದು ಅಂಟ್ಕೊಳ್ದೇ ಇರೋ ಥರ ನಾವು ಒಂದು ಸೌಟಲ್ಲಿ ನೀಟಾಗಿ ಕೈಯಾಡ್ತಾ ಇರಬೇಕು.
ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಮಿರ್ಚಿ ಫೇಮಸ್. ಇದೇ ಥರ ಬಾಳೆಕಾಯಿ ಬಜ್ಜಿನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದು ಟೈಮ್ ಟ್ರೈ ಮಾಡಿ ನೋಡಿ. ಈ ಥರ ಗೋಲ್ಡನ್ ಬ್ರೌನಿಷ್ ಕಲರ್ ಬಂದಾದಮೇಲೆ ಇದನ್ನು ತೆಗೆದುಬಿಡಿ. ಇದನ್ನು ನೀವು ಕೊಬ್ಬರಿ ಚಟ್ನಿ ಜೊತೆಗಾದರೂ ತಿನ್ಬೋದು, ಇಲ್ಲ ಸಾಯಂಕಾಲ ಟೀ ಜೊತೆಗಾದರೂ ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.